ಎಲ್ಲ ನನ್ನ ಹತ್ರ ತುಂಬಾ ಬರ್ತಾ ಇರ್ತಾರೆ.
ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ.
ನನಗೆ ಇದರಲ್ಲಿರೋ ಎಲ್ಲರಿಗೂ ಪರಿಚಯ ಇದ್ದಾರೆ ಇದರಲ್ಲಿ ಇದ್ದಾರೆ ಎಲ್ಲವೂ.
ಕೂಡ್ಲಿಗಿಯಲ್ಲಿ ಮಾದಿಗ ಸಮಾಜದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ.
ಆ ಪೂಜಪ್ಪ, ಪುತ್ರೇಶು ಎಲ್ಲ ಎಲ್ಲ ಹಲವು, ಆಮೇಲೆ ಮಧುರೂರು ರಾಮಣ್ಣ ಎಲ್ಲ ಗೊತ್ತಿರೋರು ಇದರಲ್ಲಿ, ಗೊತ್ತಿಲ್ಲದಾರೆ ಯಾರೂ ಇಲ್ಲ ಇದರಲ್ಲಿ.
ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಮಾತಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಭಾಗ ಎರಡರಲ್ಲಿ ಕಾರ್ಯಕ್ರಮನ ನೋಡ್ಕೊಂಬರೋಣ.
ಯಾಕೆಂದಾಗ ನಾವು ನಮ್ಮನ್ನ ಅವರೆಲ್ಲ ಪ್ರೀತಿ ಮಾಡಿರೋದ್ರಿಂದ ಅದು ನೆನಪು ಚೆನ್ನಾಗಿರುತ್ತೆ. ಇದರಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು, ಎಲ್ಲ ಆರು ತಾಲೂಕಿನವರು ಕೂಡ ಆ, ನನಗೆ ತುಂಬಾ ಆತ್ಮೀಯರಿದ್ದೀರಿ. ನನ್ನ ಕಳಕಳಿ ಇಷ್ಟೇ, ಸಮಾಜವನ್ನ ಎತ್ತಿಡಿಬೇಕು ನೀವು ಅಂದ್ರೆ ಶಿಕ್ಷಣವನ್ನು ಕೊಡಿಸಿ, ದುಶ್ಚಟಗಳಿಂದ ವಿಮುಕ್ತಿ ಮಾಡಿಸಿ, ಎರಡೇ ಸಾಕು. ಸಹಜವಾಗಿ ಸಮಾಜ ಅತಿ ಎತ್ತರಕ್ಕೆ ಬೆಳೆಯುತ್ತೆ. ಇವೆರಡರಲ್ಲಿ ತಮ್ಮೆಲ್ಲರ ಪಾತ್ರ ಮತ್ತು ಸಮಾಜದ ಪಾತ್ರ. ಆ, ಏನು ತಾವು ಸಂಘ ಮಾಡ್ತಾ ಇದ್ದೀರಿ, ಮೆಂಬರ್ಶಿಪ್ ಮಾಡ್ತಾ ಇದ್ದೀರಿ ಅಂತೀರಿ, ಮೊದಲನೇದೇ ದುಶ್ಚಟಗಳಿಂದ ದೂರ ಇರಬೇಕು. ಎರಡನೇದು ಅವರಿಗೆ ಕನೆಕ್ಷನ್ ಕೊಡಿಸಿ, ಹಾಸ್ಟೆಲ್ಸು ಸಾಧ್ಯವಾದರೆ ಎಕ್ಸಾಮ್ಸ್ ಬರ್ಸಿ ಮೊರಾರ್ಜಿ ದೇಸಾಯಿ ಸ್ಕೂಲು, ಇಲ್ಲದೆ ಇದ್ರೆ ನಮ್ಮ ರೆಗ್ಯುಲರ್ ಹಾಸ್ಟೆಲ್ಸ್ಗೆ ಅವ್ರಿಗೆ ಕನೆಕ್ಷನ್ ಕೊಟ್ಟು ಅವರಿಗೆ ಒಂದು ಒಳ್ಳೆಯ ಊಟ ನಾವು ಕೊಡೋದ್ರಿಂದ, ಒಳ್ಳೆಯ ವಿದ್ಯಾಭ್ಯಾಸ ಕೊಡೋದ್ರಿಂದ ನಾಳೆ ಸಮಾಜಕ್ಕೆ ಆಸ್ತಿ ಆಗ್ತಾರೆ ಅಂತ ಹೇಳಿ ನನ್ನನ್ನ ಇಲ್ಲಿ ಕರೆಸಿ ತಮ್ಮ ಜೊತೆ ನನ್ನ ಜೊತೆ ಮಾತಾಡ್ಲಿಕ್ಕೆ, ತಮ್ಮ ಜೊತೆ ಬೆರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಮುಖಂಡರು, ಎಲ್ಲ ಹಿರಿಯರು, ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನೀವು ನೋಡ್ಬೇಕು ಅವ್ರನ್ನ ಅಷ್ಟು ನೀಟಾಗಿ ಅವರು ಆ ಕಲೆಯನ್ನ ಪ್ರದರ್ಶನ ಮಾಡಿ ನಮ್ಮನೇಲೇ ಇದ್ದು ಊಟ ಮಾಡ್ಕೊಂಡು ಮತ್ತೆ ಅವರಿಗೆಲ್ಲ ಹಂಪಿ ಉತ್ಸವದಲ್ಲಿ V V I P pass ಕೊಡಿಸಿ ಮುಂದೆ ಕೂರಿಸಿ ತೋರಿಸಿ ಊರಿಗೆ ಕಳಿಸಿದೆ ನಾನು ಅವ್ರಿಗೆ. ಅಂದ್ರೆ ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಇನ್ನೊಬ್ಬರನ್ನ ಪ್ರೀತಿಸ್ಬೇಕು, ಇತರರು ನಮ್ಮನ್ನ ಪ್ರೀತಿಸುವಂತಿರ್ಬೇಕು. ಹಂಗಿದ್ದಾಗ ನಾವು ಸಮಾಜವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಇವತ್ತು ವೀರಸ್ವಾಮಿ ಅವರು, ಭರತ್, ಶ್ರೀನಿವಾಸ್ ಎಲ್ಲ ಬಂದು ಹೇಳಿದ್ರು, ಸರ್ ನಾವು ಹಿಂಗೆ ಫಂಕ್ಷನ್ ಮಾಡ್ತಾ ಇದೀವಿ, ಹಿಂದಿನ ವರ್ಷ ಹಿಂದಿನ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿದ್ರಿ, ಯಾಕೆ ಸ್ವಲ್ಪ ವೀಕ್ ಮಾಡಿದ್ರಿ ಈ ಸಲ? ಹಿಂದಿನ ವರ್ಷ ಸ್ವಾಮೀಜಿಯವರು ಬಂದಿದ್ರು, ಮತ್ತೆ ಬೇರೆ ಹಾ ಎಚ್ ಆಂಜನೇಯ ಸರ್ ಬಂದ್ರಂಗಿದ್ರು, ಮುನಿಯಪ್ಪ ಸರ್ ಬಂದಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ಗ್ರ್ಯಾಂಡ್ ಆಗಿ ಫಂಕ್ಷನ್ ಅನ್ನ. ಆ ಸ್ಫೂರ್ತಿ ಈ ವರ್ಷ ಬಹುಶಃ ಜಾಸ್ತಿ ಮಕ್ಕಳಿಗಾಗಿ ಜಾಸ್ತಿ ಪರ್ಸೆಂಟೇಜ್ ಬಂದಿರಬೇಕು ಅಂತ ಅನ್ಕೊಳ್ತೀನಿ ನಾನು. ಹಾಗಾಗಿ ನಾವು ಹೊರಗಿನ ಪ್ರಪಂಚನ ನೋಡಿ ಹಿಂಜರಿಬಾರ್ದು. ಹೇಳ್ತಾ ಇದ್ರು ನಮ್ಮನ್ನ ಯಾರು ಪ್ರಾಶಸ್ತ್ಯ ಕೊಡೋದಿಲ್ಲ ಅಂತ, ಅದನ್ನ ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನಮ್ಮ ವೈಯಕ್ತಿಕ ಸಾಮರ್ಥ್ಯದ ಮೇಲೆ ಬರಬೇಕು. ನನಗೆ ಇವತ್ತವರೆಗೆ ಯಾರು ಸನ್ಮಾನ ಮಾಡಿಲ್ಲ ಅಂತ ಹೇಳಿದಿನಲ್ಲ, ವೈಯಕ್ತಿಕ ಸಾಮರ್ಥ್ಯದ ಮೇಲೆ ಬರ್ಬೇಕು ನಾವು. ನಾವು ಬಂದಾಗ ನಮಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಅದಕ್ಕೆ ಇಲ್ಲೆಲ್ಲ ಮಕ್ಕಳು ಬಹಳಷ್ಟು ಜನ ಬಂದಿದ್ದೀರಿ. ನಿಮ್ಮೊಂದು ಒಂದು ಕುಟುಂಬ ನೀವು ಒಂದು ಆ ಊರಿನ ಸಮಾಜವನ್ನು ಎತ್ತಿಡಿಲಿಕ್ಕೆ ಸಿಗಲು ಸಾಧ್ಯ ಇದೆ. ಒಂದು ಊರಲ್ಲಿ ಒಬ್ಬರು ಬುದ್ಧಿವಂತರಿದ್ರು. ನಮ್ಮ ಗ್ರಾಮದಲ್ಲಿ ಮೊದಲಿಗೆಲ್ಲ ಸ್ವಲ್ಪ ಕೆಟ್ಟ ಚಟ ಇತ್ತು. ಆ ಹುಡುಗರು ನನ್ನ ಹತ್ರ ಬಂದ ತಕ್ಷಣ ನಾನು ಕೇಳ್ತಾ ಇದ್ದಿದ್ದಿಷ್ಟೇ, ನಿಮ್ಮ ತಂದೆಯವರು ನನ್ನ ಹತ್ರ ಬರ್ಬೇಕಪ್ಪ ಅಂತ. ಅವರು ಸಂಪೂರ್ಣವಾಗಿ ಕೆಟ್ಟ ಚಟ ಬಿಟ್ಟಿದ್ದಾರೆ. ಅವರ ತಂದೆ ತಾಯಿಗಳು ಕೂಡ ಮಾಡ್ತಕ್ಕಂಥ ಚಟಗಳನ್ನು ಬಿಡಿಸಿ ಮೊನ್ನೆ ಬಂದು ಕೇಳಿ ಅಲ್ಲಿ ಒಂದು ದೇವಸ್ಥಾನ ಕಟ್ತಾ ಇದಾರೆ ನಮ್ಮ ಹುಡುಗರು. ಅಂದ್ರೆ ಒಂದು ನಂಬಿಕೆ ಇಲ್ಲ ಸರ್, ಈಗ ಅಮ್ಮ ನಾವು ಕುಡಿದ್ರೆ ನಮ್ಗೆ ಸಹಿಸಲ್ಲ ಅನ್ನೋ ಭಾವನೆ ಬಂದಿದೆ. ಅದೇನೇ ಆಗ್ಲಿ ಅವ್ರಿಗೆ ನಂಬಿಕೆ. ನಾವು ಹೆಚ್ಚಿಗೆ ದುಡಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಕೆಟ್ಟ ಚಟಗಳಿಂದ ಮುಕ್ತಿ ಆಗಲಿ ಅಂತ ಮಾಡ್ಬೇಕು ಅಂದ್ರೆ ಒಬ್ಬ ಮನೆಯಲ್ಲಿ ಒಬ್ಬರು ವಿದ್ಯಾವಂತರು ಇರಬೇಕು.
ಹಾಗಾಗಿ ನೀವು ಎಲ್ಲ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಸರ್ಕಾರ ನಿಮ್ ಜೊತೆ ಇದೆ, ಹಾಸ್ಟೆಲ್ಸ್ ಲಭ್ಯವಿದೆ, ಎಲ್ಲ ವ್ಯವಸ್ಥೆ ಇದೆ. ಬಟ್ ನೀವು ಅವರಿಗೆ ತಂದೆ ತಾಯಿಗಳು ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೀವು ಅನೇಕ ಕಾರಣಗಳಿಂದ ಓದಿರ್ಲಿಕ್ಕಿಲ್ಲ, ಅವತ್ತಿನ ವ್ಯವಸ್ಥೆ ಗೊತ್ತಿಲ್ಲ ತಮ್ಗೆ, ಯಾರ್ಯಾರು ತಮ್ಮ ತಂದೆ ತಾಯಿಗಳು ತುಂಬಾ ಕಷ್ಟಪಟ್ಟಿರ್ಬೋದು. ಬಟ್ ಈಗ ಎಲ್ಲ ಸರ್ಕಾರದಿಂದ ವ್ಯವಸ್ಥೆ ಇದೆ, ಜಿಲ್ಲಾಡಳಿತ ತಮ್ಮ ಜೊತೆ ಇದೆ. ನಿಮಗೆ ಏನು ಸಲಹೆ ಸೌಲಭ್ಯಗಳು ಎಲ್ಲ ಬೇಕೋ ಅದು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಒಬ್ಬರನ್ನ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಆ ಗ್ರಾಮ, ಆ ಸಮಾಜ ಯಾವತ್ತೂ ಕೂಡ ಮೇಲಕ್ಕೆ ಎತ್ತಲಿಕ್ಕೆ ತುಂಬಾ ಅವಕಾಶ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳು ಇರ್ಲಿ, ತಮ್ಮ ರಿಲೇಟಿವ್ಸ್ ಇರ್ಲಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅವರನ್ನ ಕಠಿಣ ಶ್ರಮ ಪಡಿ. ನೀವು ನಿಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನ ಕಳಿಸಿ, ಆ ಮಕ್ಕಳು ನೆಕ್ಸ್ಟ್ ಬಂದಾಗ ಅವರು ಮತ್ತೆ ಆ ಸಮಾಜಕ್ಕೆ ಏನನ್ನ ಕೊಡುಗೆ ಕೊಡ್ಬೇಕು ಅನ್ನೋದನ್ನ ಆ ಮಕ್ಕಳು ನಿರ್ಧಾರ ಮಾಡ್ತಾರೆ. ನಾನು ಬಹುಶಃ ಯಾವ ಜಿಲ್ಲೆನಲ್ಲೂ ಈ ರೀತಿ ನೋಡಿಲ್ಲ. ನಾನು ಅಂಬೇಡ್ಕರ್ ಸಂಘ ಈ ರೀತಿ ಒಂದು ಬಿಲ್ಡಿಂಗ್ ಇರೋದನ್ನ ನನಗೆ ಇವತ್ತಿನವರೆಗೂ ವೀರಸ್ವಾಮಿ ಹೇಳೇ ಇಲ್ಲ ಹಿಂಗಿದೆ ಅಂತ ಹೇಳಿ, ಎಲ್ಲೂ ನೋಡಿಲ್ಲ. ಅತ್ಯಂತ ಶ್ರೀಮಂತರು ಅಂತ ಗೊತ್ತಾದ್ ನನಗೆ ಈಗ. ನೀವು ಇಲ್ಲೇ ಹೋಗಿದ್ದೀನಿ, ನನಗೆ ಗೊತ್ತಿಲ್ಲ ಇದೇ ಕಾಂಪ್ಲೆಕ್ಸ್ ಅಂತ ಹೇಳಿ. ಮೊನ್ನೆ ಹೇಳ್ತಾ ಇದ್ರು, ಸರ್ ನಮ್ದು ಎ ಸಿ ಹಾಲ್ ಇದೆ ಅಂತ ಹೇಳಿ. ಗೊತ್ತೇ ಇಲ್ಲಲ್ಲ, ನಾವು ಯಾವ್ದಾದ್ರು ಪ್ರೋಗ್ರಾಮ್ ಮಾಡ್ತಿದ್ವಲ್ಲ ಅಂತ ಹೇಳಿ. ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಸರ್, ಹಂಗಾಗಿ ಇದನ್ನ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಬಹುಶಃ ಅಂತ ಹಿರಿಯರು ಇರೋದ್ರಿಂದ ಈ ಜಿಲ್ಲೆನಲ್ಲಿ ಒಂದು ಉತ್ತಮ ಆಸ್ತಿಯನ್ನ ಮಾಡಿದ್ದಾರೆ ಸಮಾಜಕ್ಕೆ. ನಾವೆಲ್ಲರೂ ಮೆಚ್ಚಬೇಕಾಗುತ್ತೆ. ಇವತ್ತು ಅನೇಕ ಜನ ಸಮಾಜದ ಹೆಸರಲ್ಲಿ ಎಲ್ಲೆಲ್ಲೋ ಏನೇನೋ ಆಗಿರೋದಿಲ್ಲ ನೋಡಿ. ಅವತ್ತಿನ ಕಾಲದಲ್ಲಿ ಇವತ್ತು ಮಾಡಿ ನಾನು ಹೇಳಿದೆ, ಒಂದು ಅಂಬೇಡ್ಕರ್ ಭವನವನ್ನ ನಾನು ಪ್ಲಾನ್ ಮಾಡ್ತೀನಿ, ಎರಡು ಎಕರೆ ಜಾಗನೂ ಕೂಡ ಹುಡುಕಿ ತೋರಿಸಿದ್ದೀನಿ ಅಂತ. ಅಲ್ಲಿಂದ ಸರ್ಕಾರದಿಂದ ಅದರಲ್ಲಿ ನಾವು ಕಳಿಸಿದ್ರೆ ಬಂದಾಗ ಬಡವರ ಮದುವೆಗಳಿಗೆ ಒಂದು ಒಳ್ಳೆಯ ನಮಗೆ ಅವಕಾಶ ಆಗುತ್ತೆ ಸಂಭಾವನೆ ಮಾಡ್ಲಿಕ್ಕೆ. ಅದಕ್ಕೆ ಸಮಾಜದವರೆಲ್ಲ ಚರ್ಚೆ ಮಾಡಿದ್ದಾರೆ. ಮತ್ತು ಸ್ಮಶಾನದಿಂದ ಬಂದಿರತಕ್ಕಂಥ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಇಲ್ಲಿ ವಿದ್ಯಾರ್ಥಿಗಳು ಕೂಡ ಸಾಧನೆಯನ್ನ ಗೈದು ಬಂದಿದ್ದೀರಿ. ತಾವು ಸಮಾಜದಿಂದ ಅಭಿನಂದಿಸ್ಕೊಳ್ಳಿಕ್ಕೆ ಇವತ್ತು ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ಮತ್ತು ತಮ್ಮ ಪೋಷಕರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಆ ಒಂದು ಸಮಾಜದ ವತಿಯಿಂದ ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ರು. ಆ ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಒಂದು ಸಣ್ಣ ಉದಾಹರಣೆಯೊಂದಿಗೆ ತಮಗೆ ಹೇಳೋದಾದ್ರೆ, ಒಂದೂರಲ್ಲಿ ದೊಡ್ಡ ಕೆರೆ ಇರುತ್ತೆ. ಕೆರೆಯಲ್ಲಿ ಎಲ್ಲ ಈಜು ಹೊಡಿತಾ ಇರ್ತಾರೆ. ಒಂದು ಹತ್ತು ಯುವಕರ ಗುಂಪು ನೋಡುತ್ತೆ ಅದನ್ನ. ಅವರಿಗೆ ಯಾರಿಗೂ ಈಜು ಮ- ಹೊಡಿಲಿಕ್ಕೆ ಬರೋದಿಲ್ಲ. ಅವ್ರು ಹೇಳ್ತಾರೆ, ನೋಡು ಅವರೆಲ್ಲ ಈಜು ಹೊಡಿತಾ ಇದಾರೆ, ನಾವು ಈಜು ಹೊಡಿಬೇಕಲ್ಲ, ಹೆಂಗ್ ಮಾಡೋದು ಅಂತ. ಇಲ್ಲ, ನಾವು ಹತ್ತು ಹುಡುಗರು ಇದೀವಿ, ನಮಗೆ ಈಜು ಯಾರಿಗೂ ಬರೋದಿಲ್ಲ, ಎಲ್ಲರೂ ನಾವು ಕೆರೆಯಲ್ಲಿ ಹಾರಿಬಿಡೋಣ, ಜೊತೆಯಾಗಿ ಈಜು ಕಲಿಯೋಣ, ನಾವು ಹೆಂಗೋ ಒಗ್ಗಟ್ಟಿದೆ, ನಾವು ಈಜಿಗೆ ಮಾಡ್ಬಿಡೋಣ, ಎಲ್ಲ ಹತ್ತು ನಾವು ಜಂಪ್ ಮಾಡೋಣ ಅಂತ ಹೇಳಿ ಜಂಪ್ ಮಾಡ್ತಾರೆ ಹತ್ತು ಜನ. ಹತ್ತು ಜನದಲ್ಲಿ ಯಾರಿಗೆ ಈಜು ಬರಲ್ಲ, ಜಂಪ್ ಮಾಡಿದಾಗ ಏನ್ ಮಾಡ್ತಾರೆ, ಒಬ್ರಿಗೊಬ್ರಿಗೆ ಕೈ ಹಿಡ್ಕೊಳೋದು ಕಾಲು ಹಿಡ್ಕೊಳೋದು ಮಾಡ್ತಾರೆ. ನಾನ್ ಸಾಯ್ತೀನಿ, ನೀನ್ ಸಾಯ್ತೀನಿ ಅಂತ. ಕೊನೆಗೆ ಏನಾಗುತ್ತೆ, ಎಲ್ಲರೂ ಮುಳುಗ್ತಾರೆ. ನಮಗೆ ಬಹಳಷ್ಟು ಸಾರಿ ಸಮಾಜ ಅಂದ ತಕ್ಷಣ ಈ ರೀತಿ ಅನ್ಕೊಂಡ್ಬಿಡ್ತೀವಿ, ಆ ರೀತಿ ಇರೋದಿಲ್ಲ. ಅವರು ಬುದ್ಧಿವಂತರಾಗಿದ್ರೆ ಅದ್ರಲ್ಲಿ ಯಾರಾದ್ರೂ ಒಬ್ಬನಂತನು ಭರತ್ ಅಂತ ಶ್ರೀನಿವಾಸನಂತರು ಮೊದ್ಲಿಗೆ ಈಜು ಹೊಡಿಯಕ್ಕೆ ಹೋಗ್ಬೇಕು, ಕಲಿಬೇಕು ಅವ್ರು. ಅವ್ರು ಈಜು ಹೊಡೆದು ಕಲ್ತು ಆಮೇಲೆ ಒಂಬತ್ತು ಜನಕ್ಕೆ ಆತ್ಮವಿಶ್ವಾಸ ತುಂಬಕ್ಕೆ ಬಹಳ ಈಜಿನೋ ಮರ ಇದು ಈಜು ಹೊಡಿಯೋದು, ಎಲ್ಲರೂ ಹೊಡಿಬೋದು, ನಾವು ನಾನು ಹೊಡೆದಿದ್ದೀನಿ ನೋಡು ಬಾ ಅಂತ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಳಿಸಿ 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 ಕೊನೆಗೆ ವೀರಸ್ವಾಮಿ ಅಂತ ಆರಿಸ್ಬೇಕು. ವಯಸ್ಸಾಗಿರ್ತದಲ್ಲ ಅವ್ರು, ಅವರು ಶಕ್ತಿ ಮೀರಿ ಅವರು ಈಜು ಹೊಡಿತಾರೆ. ಎಲ್ಲರೂ ಒಂದೇ ಸಲ ಮಾಡಕ್ ಆಗೋದಿಲ್ಲ. ಸಮಾಜ ಅಂದ್ರೆ ಬಹಳಷ್ಟು ಜನ ನಾವೇನ್ ಮಾಡ್ಕೊಂಡ್ಬಿಟ್ಟಿದೀವಿ, ಸಂಘಟನೆ ಮುಖಾಂತರ ಹೋದ್ರೆ ಅಭಿವೃದ್ಧಿ ಆಗುತ್ತೆ, ಹೋಗುತ್ತೆ. ಬಟ್ ಆದ್ರೆ ಒಬ್ರು ಲೀಡರ್ ಆಗ್ಬೇಕು, ಯಾರಾದ್ರೂ ಫಸ್ಟ್ ಒಬ್ರು ಬುದ್ಧಿವಂತರಾಗ್ಬೇಕು. ಆ ಉದ್ದೇಶಕ್ಕೆ ಇವತ್ತು ಎಂಬತ್ ಪರ್ಸೆಂಟ್ ಬಂದ್ರೆ ಒಬ್ಬರಿಗೆ ಸನ್ಮಾನ ಮಾಡಿ, ನೆಕ್ಸ್ಟ್ ಇನ್ನು ಹತ್ತು ಜನ ಬರ್ತಾರೆ. ನೀವು ಅವರಿಗೆ ಸನ್ಮಾನ ಮಾಡದೇನೆ ಇದ್ರೆ ಯಾರು ಗುರುತಿಸೋದಿಲ್ಲ. ನಾನು ಒಂದನೇ ಕ್ಲಾಸಿಂದ ನನ್ನ ಎಂ ಎಸ್ ಸಿ ಮುಗಿಯೋವರೆಗೂ ನಾನು top merit student, gold medalist. ನನಗೆಲ್ಲೂ ಸನ್ಮಾನ ಆಗಿಲ್ಲ, ಎಲ್ಲೂ ಸನ್ಮಾನ ಆಗಿಲ್ಲ, ನಿಮ್ಗೆ ಗೊತ್ತಿದೆ. ಅಟ್ಲೀಸ್ಟ್ ನೀವು ಯಾರ್ಯಾರು ಇಲ್ಲಿ ಎದುರು ನಿಮಗೆ ಸನ್ಮಾನ ಸಮಾಜದಿಂದ ಮಾಡ್ತಾ ಇದ್ರೆ ನಿಮಗೆ ಗೌರವ ಇರಬೇಕು, ನಿಮಗೆ ಆ ಸಮಾಜದ ಬಗ್ಗೆ ಕಳಕಳಿ ಇರಬೇಕು, ಆ ಸಮಾಜವನ್ನ ನೀವು ಎತ್ತಿಡಿಬೇಕು. ನನಗೆ ಯಾಕೆ ಸನ್ಮಾನ ಮಾಡಿದ್ರೆ ನನಗೆ ಸಿಕ್ಕಿಲ್ಲಪ್ಪ, ಕೊಟ್ಟಿಲ್ಲ ನನಗೆ, ಯಾಕೋ ನಾನು ಗುರುತಿಸಿಲ್ಲ ಅನ್ಕೊಳ್ತೀನಿ ನಾನು. ಅದಕ್ಕೇನು ಬೇಜಾರೇನು ಮಾಡ್ಕೊಂಡಿಲ್ಲ ನಾನು. ಬಟ್ ಆದ್ರೆ ಒಂದು ಸಮಾಜ ಬೆಳವಣಿಗೆ ಆಗ್ಬೇಕಾದ್ರೆ ಅದಕ್ಕೆ ಜ್ಞಾನ ಮುಖ್ಯ. ದುಡ್ಡಿನಿಂದ ಸಮಾಜ ಅಭಿವೃದ್ಧಿ ಆಗಲ್ಲ, ದುಡ್ಡಿನಿಂದ ಸಮಾಜ ಯಾವತ್ತೂ ಅಭಿವೃದ್ಧಿ ಆಗೋದಿಲ್ಲ, ಜ್ಞಾನದಿಂದ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ಮನೆಗೂ ಒಬ್ಬ ಒಬ್ಬ ಚೆನ್ನಾಗಿ ಓದುವಂತವ್ರು ಇದ್ರೆ ಆ ಆ ಕುಟುಂಬ ನೋಡಿ. ನಮ್ಮ ಗ್ರಾಮದಿಂದ ಮೊನ್ನೆ ಒಂದಿಷ್ಟು ಜನ ಹುಡುಗರು ಬಂದಿದ್ರು, ನಮಗೆ ಅವರ ಎಲ್ಲ ಅಜ್ಜಿಯವ್ರನ್ನೆಲ್ಲ ಸಾಕ್ತಿದಾರೆ ಅವರು ನಮ್ಮೂರಲ್ಲಿ. ಮಾದಿಗ ಸಮಾಜ.
ಈ ಸಮಾಜದ ಅಭಿವೃದ್ಧಿಗೆ ನೀವು ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೇನೆ. ಇನ್ನು ಮೇಲೆ ಅಲ್ಲಿರ್ತಕ್ಕಂಥ ಯುವಕರು, ಈಗಾಗಲೇ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಬಹಳ ಜನ ಇರ್ತಾರೆ ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಸಮಾಜದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಬಹಳ ಮಂದಿ ಇದ್ದಾರೆ. ನಾನು ಕೆಲ ಇಡೀ ಹೊಸಪೇಟೆಗ ನಮ್ಮ ಮಾದಿಗ ಸಮಾಜ ಎಲ್ಲ ಎಲ್ಲ ಹಳ್ಳಿ ಹಳ್ಳಿಗೆ ಬಂದು ನಿಮ್ಮನ್ನೆಲ್ಲ ಆ ಎಚ್ಚರಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ ಇವತ್ತು. ಹಾಗಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ. ನೀವೆಲ್ಲರೂ ಪ್ರತಿಯೊಂದು ಮನೆ.
ಮತ್ತೆ ಹಿರಿಯರು ಹೇಳ್ತಾರ, ನಾವು ಮಕ್ಕಳಿಗೆ ಆಸ್ತಿ ಕೊಡಬಾರ್ದು, ಶಿಕ್ಷಣ ಕೊಡಬೇಕಂತ.
ಹಾಗಾಗಿ ಒಳ್ಳೆ ಶಿಕ್ಷಣ ಕೊಡ್ರಿ, ಮತ್ತೆ ಅವ್ರಿಗೆ ಕೊಡ್ತಾ ಮುಖಾಂತರ ಸಮಾಜದ ಅಭಿವೃದ್ಧಿ ಮಾಡ್ರಿ. ಮತ್ತೆ ನಾನೈತಲ್ಲ ಈ ನಮ್ಮ ಮಾದಿಗ ಸಮಾಜದವ್ರಿಗೆ ಸದಾ ನೀವು, ನಾನು ಹುಟ್ಟಿದ್ದು ಹೊರಕೇರಿ, ಅಂಬೇಡ್ಕರ್ ನಮ್ಮ ಚಿತ್ತವಾಡಿಗೆ ಹೊರಕೇರಿನಲ್ಲಿ ನಾನು ಹುಟ್ಟಿದ್ದು. ನನ್ನ ವ್ಯವಹಾರ ಇರೋದು ಚಲವಾದಿ ಕೇರಿಯಲ್ಲಿ, ಕೇರಿಯಲ್ಲೇ ನಾನು ಹುಟ್ಟಿದ್ದು. ಹಾಗಾಗಿ ಸದಾ ಐತಲ್ಲ ನಾನು ಯಾವಾಗನ ಇರ್ಲಿ ಬೆನ್ನೆಲುಬಾಗಿ ನಮ್ಮ ಸಮಾಜ ಜೊತೆಗೆ ಇರ್ತೀನಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇಂಥ ಒಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನನಗೆ ಸೌಭಾಗ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸದಾ ಇರ್ತೀನಿ ಅಂತ ಹೇಳುತ್ತಾ ನಾನು ಈಗ ಶುಕ್ರವಾರ ಇದೆ, ಸ್ವಲ್ಪ ನಮಾಜಿಗೆ ಹೋಗ್ಬೇಕು, ಬಿಡುಗಡೆ ಮಾಡಕ್ ನಮ್ಗೆ ಎಲ್ಲರೂ ಅನುಮತಿ ಕೊಡ್ಬೇಕಂತ ಹೇಳುತ್ತಾ ಎಲ್ಲರಿಗೆ ನಮಸ್ಕಾರಗಳು.
ಅದೇ ರೀತಿ ಮಾನ್ಯ ಪೌರಾಯುಕ್ತರು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಸಮುದಾಯಕ್ಕೆ ನಿರಂತರವಾಗಿ ಮಾದಿಗ ಸಮಾಜ ಸಮಾಜದ ಸಮಾಜ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮಾದಿಗ ಸಮಾಜದ ಮುಖಂಡರು ಅಡಗಲಿ, ಶ್ರೀ ಉಚ್ಚಂಗಪ್ಪ ಮಾದಿಗ ಸಮಾಜದ ಮುಖಂಡರು ಅಡಗಲಿ ಇವರಿಗೂ ಕೂಡ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜಿಲ್ಲಾ ಪಂಚಾಯತ್ ಕಚೇರಿಯಿಂದ ಆಗಮಿಸಿದಂತ ಆನಂದ್ ಸರ್ ಅವರಿಗೆ ಸನ್ಮಾನಿಸಬೇಕಾಗಿ ಪಿ ಸಂತೋಷ್ ಕುಮಾರ್ ಮಾದಿಗ ಸಮಾಜದ ಯುವ ಮುಖಂಡರು ಕೂಡ್ಲಿಗಿ ಇವರಿಗೂ ಕೂಡ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಟಿ ಕೊಟ್ರೇಶ್ ಮಾದಿಗ ಸಮಾಜದ ಮುಖಂಡರು ಇವರಿಗೂ ಕೂಡ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಶ್ರೀ ನಾಗಪ್ಪ ಎಚ್ ಮಾದಿಗ ಸಮಾಜದ ಮುಖಂಡರು ಮರಿಯಮ್ಮನಹಳ್ಳಿ ಇವರಿಗೂ ಕೂಡ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು.
ಬುದ್ಧನಂತಾಗು, ನೀ ಬುದ್ಧನಂತಾಗು. ಕಂದ ಅಂಬೇಡ್ಕರರಂತಾಗು.
ಆ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಲ್ಲಿ ಕಾರ್ಯನಿರತವಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾನೆ.
ಕಂದ ಕಂದ ಅಂಬೇಡ್ಕರರಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು.